Audio Jungle.
ನಮಸ್ಕಾರ ಪ್ರೇಕ್ಷಕರೇ, T News Kannada ಚಾನಲ್ಗೆ ಸ್ವಾಗತ. ವಿವಿಧ ಬೇಡಿಕೆ ಈಡೇರಿಸುವಂತೆ ಕೋರಿ Kalyana Karnataka Vidyarthigala Sanghada ವತಿಯಿಂದ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯ ಆಫೀಸ್ ಎದುರುಗಡೆ ಪ್ರತಿಭಟನೆ ನಡೆಸಿದರು. ಧಾರವಾಡ ತಾಲೂಕಿನಲ್ಲಿ ವಿದ್ಯಾರ್ಥಿಗಳ ವಸತಿ ನಿಲಯ ಪ್ರವೇಶಗಳಲ್ಲಿ ಗೊಂದಲವಿದ್ದು ಇನ್ನೂವರೆಗೆ ಸಂಪೂರ್ಣವಾಗಿಲ್ಲ ಮತ್ತು ವಸತಿ ಶಾಲೆಗಳಲ್ಲಿ ಸರಿಯಾದ ವ್ಯವಸ್ಥೆ ಇರುವುದಿಲ್ಲ. ಮಕ್ಕಳಿಗೆ ವಸತಿಗೆ ಯೋಗ್ಯ ಜಾಗವಾಗಲಿ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆಯ ಜೊತೆಗೆ ಊಟದ ಮೆನು ಪಾಲನೆಯಾಗುತ್ತಿಲ್ಲ. ಇನ್ನು ತಾಲೂಕಿನಲ್ಲಿ ನಡೆಯುತ್ತಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶದಲ್ಲಿ ಸರ್ಕಾರದ ಅಥವಾ ಕ್ರೈಸ್ ನಿಯಮ ಪಾಲನೆಯಾಗಿಲ್ಲ. ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಸಮಿತಿ ರಚನೆ ಮಾಡಿದ್ದು ಕಾರ್ಯದರ್ಶಿಯಾಗಿದ್ದು ವಿದ್ಯಾರ್ಥಿಗಳ ಪ್ರವೇಶದಲ್ಲಿ ಮಕ್ಕಳಿಗೆ ಸಾಕಷ್ಟು ಅನ್ಯಾಯವಾಗಿದೆ ಮತ್ತು ಸದರಿ ಶಾಲೆಗಳಲ್ಲಿ ಶಿಕ್ಷಕರ ವಸತಿ ಯೋಗ್ಯ ವಾಸದ ಮನೆಗಳಿದ್ದರೂ ಸಹ ವಸತಿ ಇರುವುದಿಲ್ಲ. ದಯಾಳ್ ಉಪಾಧ್ಯಾಯ ವಸತಿ ನಿಲಯದ ಕಟ್ಟಡ ಕಾಮಗಾರಿ ಉದಯ್ ಹಾಸ್ಟೆಲ್ ಹತ್ತಿರವಿರುವುದು. ಇದು ಸಂಪೂರ್ಣ ಕಳಪೆ ಕಾಮಗಾರಿಯಿಂದ ಕಟ್ಟಡ ನಿರ್ಮಾಣವಾಗಿದ್ದು ವಿದ್ಯಾರ್ಥಿಗಳನ್ನು ಅಲ್ಲಿ ವಾಸಕ್ಕೆ ಕಳಿಸಲಾಗಿದೆ. ಆದರೆ ಕಟ್ಟಡ ವಸತಿಗೆ ಯೋಗ್ಯವಾಗಿರದೆ ಮಕ್ಕಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಕಟ್ಟಡದಲ್ಲಿರುವ ವಿದ್ಯಾರ್ಥಿಗಳನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕೆಂದು ರಾಜ್ಯಾಧ್ಯಕ್ಷರು ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿ ಸಂಘದ ವತಿಯಿಂದ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಧಾರವಾಡ ಇವರಿಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತು ಸೂಕ್ತ ಕ್ರಮಗಳನ್ನು ವಹಿಸುವಂತೆ ವಿನಂತಿಸಿದರು.
We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏನ್ ಅನ್ಯಾಯ ಮಾಡೈತೆ ಈಗ ಯಾರಿಗೆ ಏನ್ ಸಿಗಬೇಕಾಗಿ ಸವಲತ್ತುಗಳು?
ಏನ್ ಅನ್ಯಾಯ ಮಾಡೈತಿ? ಎಲ್ಲ ಕೊಡಕತ್ತೈತಲ್ರಿ. ಲಿಸ್ಟ್ ಇದ್ದಿದ್ದಿಲ್ಲ, ಲಿಸ್ಟ್ ಮತ್ತೆ ಕಮಿಷನ್ ಆಫೀಸಿಗೆ ಫೋನ್ ಹಚ್ಚಿ ಲಿಸ್ಟ್ ತರ್ಸ್ಕೊಂಡು ರೀಚೆಕ್ ಮಾಡಿ ಅಡ್ಮಿಷನ್ ಕೊಡಕತ್ತೈತಿ. ಏನ್ ಮಾಡೋಣ? ಆಮೇಲೆ ಆಕ್ಷನ್ ತಗೊಂಡು ನಮಗೆ ಯಾವಾಗ ತಗೋ ಅಂತ ಅವತ್ತ ತಗೋತೀವಿ.
ಮೇಡಮ್, ನಾವು ನಾವ್ಯಾಕ್ರಿ ನೀವ್ ಯಾಕೆ ನಾವ್ಯಾಕೆ ತಗೋರಿ?
ಆಯ್ತು, ನಾವ್ ಮಾಡ್ತೀವಿ ನೋಡ್ರಿ. ಇವತ್ತಿನ ನೋಡ್ರಿ, ಇವತ್ತಿನ ದಿವಸ ಪ್ರತಿಭಟನೆ ಆಕ್ಷನ್ ತಗೊಳ್ಳೋ ಅಧಿಕಾರ ನಮಗಿರೋದಿಲ್ಲ.
ನೀವ್ ಇಲಾಖೆಯವ್ರು, ನೀವು ಜವಾಬ್ದಾರಿ ತಗೋರಿ.
ಮೇಲಾಧಿಕಾರಿಗಳಿಗೆ ಪ್ರಸ್ತಾವನೆ ಕಳಿಸ್ಕೊಡ್ತೇನೆ ನಾನು. ಇಷ್ಟ.
ಮೇಡಮ್, ಇನ್ನೂ ಒಂದು ಕ್ರೈಸ್ತವರು ಮೊರಾರ್ಜಿ ದೇಸಾಯಿ ಸ್ಕೂಲ್ ಹುಡುಗರನ್ನೆಲ್ಲ ಆಯ್ಕೆ ಮಾಡ್ತಾರೆ. ಅದು ಹೊರತುಪಡಿಸಿ ಏನೈತೆ ಅಂದ್ರೆ ಇಲ್ಲಿ ಸಿ ಎಸ್ ಸಿ ಅವ್ರಿಗೆ ಕೊಟ್ರ, ಯಾರಿಗೆ ಕೊಟ್ರ? ಎ ಸಿ ಅವ್ರಿಗೆ ಕೊಟ್ರ.
ಎ ಸಿ ಅವ್ರಿಗೆ.
ಅದರಲ್ಲಿ ತಾವು ಮತ್ತು ಮೆಂಬರ್ ಇದ್ದೀರಿ.
ಅದನ್ನ ಸಮಾಜ ಕಲ್ಯಾಣ ಕೊಡ್ಲಿ.
ಯಾವ ಸಮಾಜ ಕಲ್ಯಾಣದಲ್ಲಿ ಯಾವ ರೀತಿ ರೋಸ್ಟ್ ವೈಸ್ ಮಾಡಿರಿ ನೀವು ಆಯ್ಕೆ?
ಹಾ, ಮೆರಿಟ್ ಪ್ರಕಾರ ಮಾಡಿದ್ವಿ.
ಮೆರಿಟ್ ವೇಸ್ಟ್ ಆಗಿದೆ.
ಕೆ ಎದಿಂದ ಲಿಸ್ಟ್ ಬರ್ತೈತ್ರಿ.
ಹಾ,
ಆ ಕೆ ಎ ಲಿಸ್ಟ್ ಪ್ರಕಾರ ಮಾಡಿ ಕಳ್ಸಿದ್ದೇವೆ.
ಅದ ಎಲ್ಲಿ ಐತ್ರಿ ಅಲ್ಲಿ ಲಿಸ್ಟ್ ತಂದು ಕೊಡೋದು
ಕೊಟ್ಟೆ. ನಿಮ್ ಮಾಹಿತಿ ಕೇಳಿಯಲ್ಲ, ಕೊಡ್ತೀವ್ರಿ.
ಕೇಳಿದ್ರಿ ಮೇಡಮ್ ಅಂತ. ಆಯ್ತು, ಮತ್ತೆ ಇನ್ನೂ ಒಂದು
ಮಾಹಿತಿ ಕೇಳಿರಿ, ಅದನ್ನ
ಇದು ರೆಡಿ ಮಾಡ್ಸಕತ್ತೇನೆ, ಅದನ್ನ ಕೊಡ್ತೇನೆ.
ಇನ್ನೊಂದು ಮೂಲಭೂತ ಸೌಕರ್ಯಗಳು ಸರಿಯಾಗಿ ಆಗ್ತಾ ಇಲ್ಲ.
ಮೂಲಭೂತ ಸೌಕರ್ಯಗಳದ ಮೊನ್ನೆ ಇಲ್ಲಿ ಅನಿರ್ಬಂಧಿತ ಅನುದಾನದೊಳಗ ಸಿ ಎಸ್ ಅವ್ರನ್ನು ಲಿಸ್ಟ್ ತಗೊಂಡಾರ, ಮತ್ತೆ ನಮ್ ಕಮಿಷನರ್ ಆಫೀಸ್ಗೂ ಕಳ್ಸೇವಿ. ಈಗ ಬಂದಂತ ಮೂಲಭೂತ ಸೌಕರ್ಯಗಳನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ಒದಗಿಸಿದೇವೆ. ಇನ್ನು ನಮ್ಗೆ ಏನ್ ಹೆಚ್ಚಿನ ಬೇಕೋ ಅದನ್ನ ಕೇಳೇವಿ. ಅದ್ ಬಂತಂದ್ರ ಅದನ್ನು ಮಾಡಿಸ್ತೇವೆ.
ಮತ್ತು ಇನ್ನೊಂದು ಏನ್ರ, ನಿಮ್ಮ ಇಲಾಖೆಯಲ್ಲಿ ಮ್ಯಾನೇಜರ್ ಇದ್ದಾರೆ. ಅವ್ರು ಏನಾಗಿದೆ ಅಂದ್ರೆ, ನೀವು ಔಟ್ ಆಫ್ ಡಿಸ್ಟ್ರಿಕ್ಟ್ ಅವ್ರು ನೀವು ಯಾಕೆ ಇಲ್ಲಿ ಅಡ್ಮಿಷನ್ ತಗೋತೀರಿ, ನಿಮ್ಮಲ್ಲಿ ಇಲ್ಲ, ನೀವು ಗುಲ್ಬರ್ಗ ಯಾಕೆ ಬರ್ತೀರಿ, ಹೈದರಾಬಾದ್ ಕರ್ನಾಟಕದಿಂದ ಯಾಕೆ ಬರ್ತೀರಿ, ಇಲ್ಲಿ ಇರೋದು ವಿದ್ಯಾಕಾಶ ಅಂತೇಳಿ ನಾವು ಎಜುಕೇಶನ್ ಬರ್ತಿದ್ರಿ ಮೇಡಮ್ ನೀವು.
ಇಲ್ಲ, ನಮ್ದು ನೋಡ್ರಿ, ಇಲ್ಲ ಇಲ್ಲ ನಮ್ದು ಪರಿ ನಾ ಹೇಳ್ತೇನೆ ಕೇಳ್ರಿ. ಪರಿಸಿ ನೋಡ್ರಿ, ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದೊಳಗ ಎಲ್ಲಾ ಮಕ್ಳಿಗೂ ಕೊಡ್ಬೇಕಂತೈತಿ. ನಾವು ಹೆಚ್ಚುವರಿ ಬಾಡಿಗೆ ಬಿಲ್ಡಿಂಗ್ ಹಿಡಿದು ಯಾವ ಮಕ್ಕಳಿಗೂ ಅಡ್ಮಿಷನ್ ಇಲ್ದ ಪ್ರವೇಶ ವಂಚಿತರಾಗಬಾರ್ದಂತ ಎಲ್ಲಾ ಮಕ್ಕಳಿಗೂ ಅಡ್ಮಿಷನ್ ಕೊಡ್ತಾ ಇದ್ದೇವೆ. ಅದು ಮುರಾರ್ಜಿದ್ ಹೆಂಗ ಆದೇಶ ಐತಿ ಅಂದ್ರ ಅದ್ರೊಳಗ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಕೊಡಬಾರ್ದಂತ ಸರ್ಕಾರಿ ಆದೇಶ ಐತ್ರಿ ಸರ್. ಹಿಂಗಾಗಿ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಯಾರಿಗೂ ತಗೊಂಡಿಲ್ಲ ಮುರಾರ್ಜಿ ಒಳಗೆ.
ಒಂದ್ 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 ಮಾತು ಮೇಡಮ್, ಹೊರ ಜಿಲ್ಲಾ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಅವ್ರಿಗೆ ಪ್ರ ಅವ್ರಿಗಿನ್ನು ಪರಿಗಣಿಸ್ರಿ ಅಂತ ಒಂದು ತಾವೊಂದು ಲೆಟರ್ ಬರ್ರಿ ಇಲಾಖೆಯವರು.
ಆಯ್ತು, ಸರ್ಕಾರಿ ಆದೇಶನೇ ಐತ್ರಿ ಅದು. ಅನ್ನ ಪ್ರಸ್ತಾನ ಕಳಿಸ್ತೇವೆ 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 ಕಳಿಸ್ತೇವೆ.
ಹಾಂ ಹಾಂ.
ಈಗ ಮೇಡಮ್ ರೀ, ಇದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಯಾರಿಗೆ ಸಂಬಂಧಪಟ್ಟಿದ್ದು? ಹಾಸ್ಟೆಲ್ ಒಳಗೆ ಹಾಸ್ಟೆಲ್ ಒಳಗೆ ಸ್ವಚ್ಛತೆ ಇರ್ಬೇಕಂತ ಯಾರಿಗೆ ವಾರ್ಡನ್ ಮಾಡ್ಬೇಕು.
ವಾರ್ಡನ್ ಮಾಡ್ಬೇಕಪ್ಪ.
ಈಗ ನಮ್ಮ ಹಾಸ್ಟೆಲ್ ಒಳಗೆ ನೀವು ಬಂದಿರಿ ಹೌದಲ್ಲ? ಎಷ್ಟು ಸಲ ಬಂದಿರಿ?
ಬಂದೇವ್ರಿ. ಯಾವ
ಇದು ದಾಸನಕೊಪ್ಪ ಹಾಸ್ಟೆಲ್ ಹಾ ಬಂದಿರ್ರಿ.
ಬಂದೆ ಅಲ್ಲಿ ಬಂದು ಮತ್ತೆ ಅದು ಇದು ಅದು ಹಾ ಅಲ್ಲಪ್ಪ ನೋಡಪ್ಪ, ಬಂದ್
ಇಲ್ಲ ಏ ತಡ್ರಿ ತಡ್ರಿ. ಮಾಡಿದ್ರೆ ಅವ್ರು ಪಿಕ್ ಮಾಡ್ತಿಲ್ಲ. ಯಾರ್ ಜವಾಬ್ದಾರಿ ನಮ್ಗ? ಯಾರು? ನಮ್ಮ ಅಪ್ಪ ಅಮ್ಮ ಜವಾಬ್ದಾರಿ. ಅವ್ರು ಕಳ್ಸಾರಲ್ಲ ಹೌದಲ್ಲ? ಈಗ ವಾರ್ಡನ್ ಸರಿ ಹೌದಲ್ಲ? ನಮ್ಗೆ ಜವಾಬ್ದಾರಿ. ಅವ್ರು ಎಲ್ಲಿ ಬಂದ್ರೆ ಅವ್ರು ಕರ್ಸ್ಲಿ, ಇಲ್ಲೇ ಕರ್ಸ್ಲಿ. ಅವ್ರ ಮುಖ ಭೇಟಿನೇ ಮಾಡಿ ಮಾತಾಡೋರು.
ಕರಸ್ ಹೇಳ್ತೇನೆ ಬಾ, ಕರಸ್ ಹೇಳ್ತೇನೆ ಆಯ್ತಾ? ಈಗ ಸದ್ಯ ಕರೆಸ್ತೇನೆ ಕೊಡಪ್ಪ. ಏ ಫೋಟೋ ತೆಗಿ ನಂದು ಇದ್ರ ಪ್ರಕಾರ.
ಅಣ್ಣ, ಹಿಂಗೆ ಸರಿ.
ಈ.